ಮಾಮ, ನೀವ? ಅವರು ಮನೆಯಲ್ಲಿ ಇಲ್ಲ, ಹೊರಗಡೆ ಹೋಗಿದ್ದಾರೆ. ಕೆಲಸವಿತ್ತೆ?
ಹೌದಮ್ಮ, ಯಾಕಂದ್ರೆ ನನ್ನ ಹೆಂಡತಿ ಹೆರಿಗೆ ಬೇನೆ ನಿಂತು ಪ್ರಾಣದಂಚಲಲ್ಲಿ ಸಂಕಟ ಪಡ್ತಾ ಇದ್ದಾಳೆ. ಅದಕ್ಕಾಗಿ ತಮ್ಮನನ್ನು ಕಂಡು ಹಣ ಕೇಳೋಣ ಅಂತ ಬಂದಿದ್ದೇನಮ್ಮ.
ಎಷ್ಟು ಬೇಕಾಗಿತ್ತು ಮಾಮ?
ಅಷ್ಟೇ, ಒಂದು ಐದು ಸಾವಿರ ರೂಪಾಯಿ ಇದ್ರೆ ಸಾಕಮ್ಮ.
ನೋಡಿ ಮಾಮ, ನೀವು ನನಗೆ ಅಂದಿನ ಆಸೆಯಿಂದ ಈಡೇರಿಸಿಕೊಟ್ರೆ ನಿಮಗೆ ಐದು ಸಾವಿರ ರೂಪಾಯಿ ಏಕೆ, ಕೇಳಿದಷ್ಟು ಹಣ ಕೊಡುತ್ತೇನೆ. ಒಡೆದು ಹೋದ ನಿಮ್ಮಿಬ್ಬರ ಅಣ್ಣ ತಮ್ಮಂದರನ್ನು ಹೊಂದುಗೊಳಿಸುತ್ತೇನೆ. ನನ್ನ ಆಸೆ ಈಡೇರಿಸಿಕೊಡುವರ?
ಜಯಶ್ರೀ, ಜಯಶ್ರೀ, ನೀವಿನ್ನು ಬಿಟ್ಟಿದ್ದೇವೆ ನನ್ನ ಮೇಲಿನ ಹಂಬಲ. ನಮ್ಮ ಮನೆಗೆ ಮುಂದೆ ಕೆಸರು ಇದೆ, ಆ ಕೆಸರು ನಮ್ಮದು ಅಂತ ತಿಳಿದು ತಿನ್ನಲು ಬರುತ್ತದೆಯೇ?
ಮಾಮ, ಒಂದು ಹೆಣ್ಣು ಪ್ರೇಮದ ಭಿಕ್ಷೆ ಕೇಳಿದರೆ ತಿರಸ್ಕರಿಸುವುದು ಗಂಡಿನ ಧರ್ಮವಲ್ಲ.
ಅಂದ್ರೆ ತಮ್ಮನ ಹೆಂಡತಿಯನ್ನು ಮೋಹಿಸಿ ಸಮಾಜದಲ್ಲಿ ಭಂಡನಾಗಿ ಬಾಳಿದರೆ ಧರ್ಮ ನೀತಿ ಉಳಿಯುತ್ತದೆ? ನೀನೇ ಹೇಳು.
ಧರ್ಮ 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 ಎಲ್ಲಿದೆ ಮಾಮ ಆ ಧರ್ಮ? ಕಾಮನ ವರ್ತನೆ ತಾಳದೆ ಮನೆಯಲ್ಲಿ ಇರುವ ಆಳಿಗೆ ಉಣಿಸಿ ತಿನಿಸಿ ಅವನೊಂದಿಗೆ ತಮ್ಮ ಕಾಮ ತೃಪ್ತಿಯನ್ನು ತೀರಿಸಿಕೊಳ್ಳುವರಲ್ಲ, ಇದಕ್ಕೂ ಧರ್ಮ ಎನ್ನುವರ? ಅಣ್ಣನ ಹೆಂಡತಿಯನ್ನೇ ಮೋಹಿಸಿ ಅಣ್ಣನಿಗೆ ವಿಷ ಹಾಕಿ ಕೊಂದು ರಕ್ಷೆಯಾದ ಅತ್ತಿಗೆ ಒಂದಿಗೆ ನಿತ್ಯ ಮೈ ಸುಖ ಉಣ್ಣುವ ನೀಚ ಗಂಡಸರು ಎಷ್ಟಿಲ್ಲ ಈ ಸಮಾಜದಲ್ಲಿ. ನಿಮ್ಮ ಹಾಗೆ ಧರ್ಮ ಪಾಲಿಸುತ್ತಾ ಬಂದವರು ತುತ್ತು ಕೂಳಿಗೆ ಗತಿ ಇಲ್ಲದೆ ತಿರುಗುವುದನ್ನು ನಾವು ನಿತ್ಯ ನೋಡ್ತಾನೆ ಇದ್ದೇವೆ. ಒಳ್ಳೆ ಮಾತಿನಿಂದ ನನ್ನ ಆಸೆ ಈಡೇರಿಸಿಕೊಡಿ.
ಬಾಯಿ ಮುಚ್ಚು ಹೆಣ್ಣೆ, ಧರ್ಮಕ್ಕೆ ಸವಾಲು ಹಾಕ್ತಾ ಇದೀಯಾ ನೀನು? ಏಕೆ ಧರ್ಮ ಉಳಿಸಿಕೊಂಡಿಲ್ಲ? ಪತಿಯೇ ದೇವರೆಂದು ಸತಿ ಧರ್ಮದಿಂದ ಬಾಳುತ್ತಿರುವಾಗ ಆ ಯಮನು ಬಂದು ಗಂಡನ ಪ್ರಾಣವನ್ನು ತೆಗೆದುಕೊಂಡು ಹೋದಾಗ ಧರ್ಮ ಶಿಖರವನ್ನೇರಿದ ಸಾಧ್ವಿ ಯಮನೊಡನೆ ಹೋರಾಡಿ ಮರಳಿ ಗಂಡನ ಪ್ರಾಣವನ್ನೇ ಪಡೆದು ಮುತ್ತೈದೆಯಾಗಿ ಬಾಳ ನಿಲ್ಲವೇ ಆ ಸತ್ಯವಾನನ ಹೆಂಡತಿ ಸಾವಿತ್ರಿ. ಗಂಡ ಹುಚ್ಚು ಭರ್ಮ ಬೇರೊಬ್ಬರ ಮಾತಿಗೆ ಮನಗೊಡದೆ ಮನೆಯಲ್ಲಿ ಪತಿ ಆಜ್ಞೆಗನುಸರಿಸಿ ಅತ್ತೆ ಮಾವಂದಿರನ್ನು ಪೂಜ್ಯ ಭಾವನೆಯಿಂದ ಕಾಣುವ ಹೆಣ್ಣು ಧರ್ಮ ದೇವತೆ ಗೃಹಲಕ್ಷ್ಮಿ. ಆದರೆ ಚಿತ್ತ ಚಾಂಚಲ್ಯದ ಹೆಣ್ಣು ಅನ್ಯರ ಮಾತಿಗೆ ಮನ್ನಣೆ ಕೊಟ್ಟು ಪತಿ ಆಜ್ಞೆಯನ್ನೇ ಕಡೆಗಣಿಸಿ ಅತ್ತೆ ಮಾವಂದರನ್ನು ಕಾಲ್ಗಸವಾಗಿ ಕಂಡು ತನ್ನ ಹರಿಯದ ಹಿರಿಮೆಯನ್ನು ತನ್ನ ಬಾಳನ್ನೇ ರಸಾತಳಕ್ಕೆ ಮಾರುವ ಹೆಣ್ಣು ಬಾಳಿಗೆ ಹುಣ್ಣು. ಅಂಥವಳು ಹೆಣ್ಣಾಗಿ ಹುಟ್ಟಿದ್ರು ತಪ್ಪು.
ನಿಜ ನಿಮ್ಮ ಮಾತು. ಹಡೆದವರು ಅಳಿಯನ ಆಸರೆಯಲ್ಲಿ ಬದುಕಬೇಕು ಎಂಬ ದುರಾಶೆಯಿಂದ ಮುದುಕನಿಗೆ ತಮ್ಮ ಮಗಳನ್ನೇ ಕೊಟ್ಟು ಮದುವೆ ಮಾಡುವರು. ಆಗ ಪತಿಯಿಂದ ಅವಳ ಮನದ ಇಚ್ಛೆನೇ ನಿರಾಶೆ ಆದಾಗ ಅವಳು ಬೇರೊಂದು ಮಾರ್ಗ ತುಳಿಯುವ.
ಸಹಜ. ಆಗ ಕವಿಗಳಾದ ನೀವು ಆ ಹೆಣ್ಣು ಕುಟಿಲೆ ಸೂಳೆ ಜಾರಣೆ ಎಂದು ಬರೆಯುವಿರಿ. ಹೆಣ್ಣು ಹಡೆದವರ ತಪ್ಪು, ನಡೆಯಲು ಹೋದ ಹೆಣ್ಣಿನ ತಪ್ಪು?
ನಿಮ್ಮ ಮಾತನ್ನು ತೂಗಿ ನೋಡಿದರೆ ಇದರಲ್ಲಿ ಯಾರದೂ ತಪ್ಪಿಲ್ಲಮ್ಮ. ತಂದೆ ತಾಯಿಗಳು ತಮ್ಮ ಕರ್ತವ್ಯದ ಪಾಲನೆಗಾಗಿ ವರನನ್ನು ಹುಡುಕಲು ಈ ಸಮಾಜದಲ್ಲಿ ಸಂಚರಿಸುತ್ತಿರುವಾಗ ಆ ಬರದೆ ಬೀಸುವ ವರದಕ್ಷಿಣೆ ಗಾಳಿಗೆ ಸಿಲುಕಿ ಅನಿವಾರ್ಯವಾಗಿ ಮುದುಕನಿಗೆ ತಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾರೆ. ಆಗ ಗಂಡನಾದವನು ಎಂಥವನೇ ಇರಲಿ, ಹೇಗೆ ಇರಲಿ, ಮನ್ನಣೆ ಇದೆ. ಸತ್ತು ಸ್ವರ್ಗ ಸೇರಿದರೂ ಕೂಡ ಅಲ್ಲಿ ಸ್ಥಾನವಿದೆ.
ಹಾಗಾದರೆ ಅವನು ಕೈ ಹಿಡಿದವಳನ್ನೇ ಬಿಟ್ಟು.
ಹೌದು. ಓ ಅಣ್ಣ ಬಂದೇ ಬಿಟ್ರು.
ಚೆನ್ನಾಗಿದೆಯಪ್ಪ?
ಚೆನ್ನಾಗಿದ್ದೀರಾ ಸ್ವಾಮಿ?
ಚೆನ್ನಾಗಿದ್ದೇನೆ ಶಾಂತ.
ಅಣ್ಣ, ಇಂಥ ಊರಲ್ಲಿ ಇದ್ರು ಕೂಡ ಒಂದು ಪತ್ರ ಕೂಡ ಬರಲಿಲ್ಲ ಅಣ್ಣ ನೀನು.
ಏನಪ್ಪ, ಅವ್ರಿಗೇನ್ ಗೊತ್ತಪ್ಪ, ಹೇಗೆ ಪತ್ರ ಬರೀತಾರೆ ಅವರು?
ಸರಿಯಪ್ಪ, ನೀವು ಚೆನ್ನಾಗಿದ್ದೀರಲ್ಲ?
ಚೆನ್ನಾಗಿದೆ ಅಣ್ಣ.
ಹೇಳು,
ನಾನು ನಿಮ್ಮನ್ನು ಹೇಳಲಾರದೆ ಒಂದು ತಪ್ಪು ಕೆಲಸವನ್ನು ಮಾಡಿಬಿಟ್ಟೆ
ಏನಪ್ಪ ಅಂತ ತಪ್ಪು ಕೆಲಸ ಮಾಡಿದೀಯಾ?
ಅಣ್ಣ. ನಾನು ಮತ್ತೊಂದು ಮದುವೆ ಮಾಡ್ಕೊಂಡು
ಬಸವರಾಜ್, ಮನೆಯಲ್ಲಿ ಹೆಂಡತಿ ಇದ್ದು ನೀನು ಮತ್ತೊಂದು ಮದುವೆ ಏಕೆ ಮಾಡಿಕೊಂಡಿಯಪ್ಪ? ಮೇಲಾಗಿ ನನ್ನ ಸೊಸೆ ಲಕ್ಷ್ಮಿಯಿಂದ ಯಾವ ಅನ್ಯಾಯ ಕಂಡು ಮತ್ತೊಂದು ಮದುವೆ ಮಾಡಿಕೊಂಡೆ?
ಅಣ್ಣ, ಡಾಕ್ಟರ್ ಹೇಳಿದರೆ ಅವರಿಗೆ ಘೋರವಾದ ಚ ರೋಗ ಬಂದಿದೆ ಅಂತೆ, ಅದಕ್ಕೆ ಮತ್ತೊಂದು ಮದುವೆ ಮಾಡ್ಕೊ ಅಂತ ಹೇಳಿದ್ದಾರೆ.
ಇರ್ಲಪ್ಪ, ದೇವರು ಒಳ್ಳೇದು ಮಾಡಲಿ. ಈಗ ನಿನ್ನ ಹೆಂಡತಿ ಎಲ್ಲಿದ್ದಾಳೆ?
ಅವರ ತೋರ್ ಮನೆಯಲ್ಲಿದ್ದಾಳೆ.
ಅವಳ ಗತಿ ಹಾಗೆ
ಹೌದು, ಕರ್ಕೊಂಡು ಬರ್ತೀನಿ.
ನೋಡಪ್ಪ, ಇಲ್ಲಿಗೆ ಕರೆದುಕೊಂಡು ಬರೋಣ.
ಹಾ
ಇನ್ನು ಹೆಚ್ಚೆಚ್ಚಿನ ಡಾಕ್ಟರ್ಗಳಿಗೆ ತೋರಿಸೋಣ.
ಹಾ ಆಯ್ತು ಆಯ್ತು ಅಣ್ಣ.
ಅವಳ ದೈವದಲ್ಲಿ ಇದ್ದಂತಾಗಲಿ. ಇದಕ್ಕೆ ಒಪ್ಪಿಗೆದೆಯಲ್ವೇ? ಸರಿ,
ಅಂದಾಗಲೇ ಇವತ್ತು ಹೊಸದಾಗಿ ಬೀಗರು ಬರ್ತಾ ಇದ್ದಾರೆ ಅಣ್ಣ ಮನೆಗೆ.
ಆಯ್ತಪ್ಪ, ಎಲ್ಲ ಸಿದ್ಧತೆ.
ಹಾ, ಸ್ನಾನ ಮಾಡ್ಕೊಂಡು ರೆಡಿ ಆಗಿ ಈ ಅನುಕೂಲ ನೋಡ್ರಿ. ಹೇಳಿ ಒಂದೆರಡು ಗಂಟೆ ಆಯ್ತು ಇದಾಗ.
ನಿಮ್ಮ ಶಾಸ್ತ್ರವನ್ನು ಕೇಳಲು ನಾನಿಲ್ಲಿ ನಿಂತಿಲ್ಲ ಮಾಮ. ಸದ್ಯ ಮನೆಯಲ್ಲಿ ಯಾರೂ ಇಲ್ಲ. ಗಾಳಿ ಬಿಟ್ಟಾಗ ತೂರಿಕೊಳ್ಳುವುದೇ ಜಾಣತನ. ಬನ್ನಿ, ನನ್ನ ಇಚ್ಛೆ ಪೂರೈಸಿಕೊಡಿ.
ಅತ್ಯಾಚಾರ ಕೆಳೆದು ಸಂಪತ್ತಿನ ಒಡೆಯನಾಗುವುದಕ್ಕಿಂತ ಸಮಾಜದಲ್ಲಿ ಭಿಕ್ಷುಕನಾಗಿ ಬಾಳ್ವೆ ಮಾಡ್ತೀನಿ ವಿನಃ ನಿನ್ನಂತ ಲಜ್ಜೆಗೆಟ್ಟಿ ಹೆಣ್ಣಿನ ಜೊತೆ ಮಾತನಾಡುವುದಕ್ಕಿಂತ ನಾನೇ ಮನೆ ಬಿಟ್ಟು ಹೊರಟು ಹೋಗ್ತೀನಿ.
ತಮ್ಮನ ಹೆಂಡತಿ ಅಂದ್ರೆ ನಿನಗೆ ಮಗಳ ಸಮಾನವಲ್ಲವೇನೋ ಚಾಂಡಾಲ? ಬನ್ನಿರಿ, ನೀವು ಸಮಯಕ್ಕೆ ಸರಿಯಾಗಿ ಬರದೇ ಇದ್ರೆ ಈ ನಿಮ್ಮ ಅಣ್ಣನ ಕೈಯಿಂದ ನನ್ನ ಮಾನ ಹೋಗ್ತಿತ್ತು ನೋಡಿ.
ಹಾ
ಇಲ್ಲಪ್ಪ,
ಅದಕ್ಕೆ ಈ ಪಾಪಿನೂ ನಮ್ಮ ಊರು ಬಿಡಿಸಿ ಅಂದೆ.
ನಿನ್ನ ಹೆಂಡತಿನ ಬಲಾತ್ಕರಿಸಲು ಬಂದಿಲ್ಲ ತಮ್ಮ, ನನ್ನ ಹೆಂಡತಿನ ಬದುಕಿಸಿಕೊಳ್ಬೇಕೆಂಬ ಆಸೆಯಿಂದ ಹಣ ಕೇಳಲು ಬಂದಿದ್ದೆ ಬಸವರಾಜ್, ಹಣ ಕೇಳಲು ಬಂದಿದ್ದೆ.
ಹಾ ಎಷ್ಟು ಬೇಕಾಗಿತ್ತು ಅಣ್ಣ?
ಐದು ಸಾವಿರದಲ್ಲಿ ಸಾಕಾಗಿತ್ತು ಅಂತ ಬಂದಿದ್ದೆ.
ಜಯ, ನಿನಗೆ ಐದು ಸಾವಿರ ರೂಪಾಯಿ ಹಣ ಬೇಕೆ?
ಕೊಡಿ ಕೊಡಿ, ನೀವೇ ಕೊಡಿ.
ತಮ್ಮ ಬಸವರಾಜ್, ಏನ್ ಮಾಡ್ತೀವಿ?
ಹೋಗ್ಲಿ ಬನ್ನಿ. ನೋಡಿ, ಎಲ್ಲಿಯಾದ್ರೂ ಪೆಟ್ಟು ಬಿದ್ದು ಸತ್ತು ಹೋದ್ರೆ ಮತ್ತೆ ನಾವು ಜೈಲು ಕಾಣಬೇಕಾಗುತ್ತದೆ. ಹೋಗ್ಲಿ, ಇಷ್ಟಕ್ಕೆ ಬಿಟ್ಟು ಬಿಡಿ.
ನನ್ನ ಹೆಂಡತಿ ಮಾತನ್ನು ಬಿಡ್ತಾ ಇದ್ದೇನೆ ನಿನಗೆ. ಹಾ.
ಆಯ್ತಪ್ಪ, ಇನ್ನೊಂದು ಸಲ ನಿನ್ನ ಮನೆಗೆ ನಾನು ಹಣ ಕೊಡು ಅಂತ ಕೇಳಲಿಕ್ಕೆ ಬರುವುದಿಲ್ಲ ಬಸವರಾಜ್. ತಮ್ಮ ಬಸವರಾಜ್, ನಾನು ನೀನು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ಅಣ್ಣ ತಮ್ಮಂದಿರಪ್ಪ. ಅಣ್ಣನ ಸ್ವಭಾವ ಎಂಥದ್ದು ಅಂತ ನಿನಗೆ ಗೊತ್ತಾಗಲಿಲ್ಲ. ನಿನ್ನ ಹೆಂಡತಿ ಹೆಚ್ಚಿನವಳು ಅಂತ ತಿಳ್ಕೊಂಡು ಬಿಟ್ಟಿದೀಯ ತಮ್ಮ ನೀನು. ಬಸವರಾಜ್, ನಿನಗೊಂದು ಮಾತು ಹೇಳ್ತೀನಿ ತಮ್ಮ, ಮಂಜು ಮಳೆಯಲ್ಲ, ಮಂಜು ಮಳೆಯಲ್ಲ, ಮರಳು ಸಕ್ಕರೆಯಲ್ಲ, ಮೆಚ್ಚಿ ಬಂದ ಇಂಥ ಹೆಣ್ಣು ಎಂದೆಂದಿಗೂ ಗರತಿ ಅಲ್ಲ ಅನ್ನೋದು ಮರೀಲಿಕ್ಕೆ ಹೋಗಬೇಡ ಬಸವರಾಜ್. ಆದರೆ ಅಣ್ಣ ತಮ್ಮಂದಿರ ರಕ್ತ ಸಂಬಂಧ ಶಾಶ್ವತವಾಗಿರುತ್ತೆ. ಒಂದಿಲ್ಲ ಒಂದು ದಿನ ನೀನು ನನ್ನ ಹತ್ರ ಬಂದೇ ಬರ್ತೀಯ, ಇದು ಲಕ್ಷ್ಯದಲ್ಲಿರಲಿ ನಿನಗೆ.
ಉರ್ಕೊಂಡ್ ಹೋಗ್ಲಿ, ಅವನ್ ಬಿಸಿ ಅದಿಲ್ಲ ಬದಲ ಆಗ್ಲಿ, ಅವನ ಕುಡಗಿಡ ಕುಡ್ಕೋತ ಬರ್ಲಿ, ಅವನ ಸಜ್ಜಿ ಬಿತ್ತಲಿ, ಏನೋ ಉದ್ಕೊಂಡ್ ಉಗ್ಗಿ ಉಣ್ಲಿ.
ಆಗ್ಲಿ, ನಿನ್ನ ಬಾಯಿಗೆ ಇಡ್ಲಿ
ಆಯ್ ಯಾಕ?
ಇಡ್ಲಿ ಚಟ್ನಿ ತಿಂದಿಲ್ಲ, ಹಿಂಗ್ಯಾಕೆ ಒದರಾಕತ್ತಿದ ನೀನ್? ಅವನು ಬಾಲ ಸುಟ್ಟು ಬೆಕ್ಕು ಒದರದಂಗ ಏನಾಗೈತಿ ನಿನಗೆ?
ಏ ಅನುಕೂಲ ಅವಿಲ್ಲವ ಸಿಪ್ಪ ಸಂಖ್ಯಾ.
ಆ ಮತ್ತೇನ್ ಮಾಡ್ದ ಹುಚ್ಚು ಮಂಗ್ಯ? ಏನಾರ ಗದ್ದಲಾತಿ? ಹ್ಮ್ ಹ್ಮ್
ಹ್ಮ್ ಆಡಾಡ್ತ ಒಯ್ದು ಒಳಗ್ ಹಾಕೊಂಡು ಕಿರಿ ಜಡ್ಕೊಂಡೆ ಬಂದು
ಆಡಾಡ್ತಾ ಕೊಂಡೊಳಗೆ ಕೀಲಿ ಜಡ್ಕೊಂಡು ಬಂದ ನೀ ಹೆಂಗ ಹೊರಗೆ ಬಂದೆ?
ಹಾಕಿದ್ದು ನನಗಲ್ಲ, ನನ್ನ ಎಮ್ಮಿನ.
ಆ ಅಲ್ಲ, ಸುಗ್ಗಿದಿಂದಾಗ ಎಮ್ಮಿನ ಕಟ್ಟಿ ಬೇಯಿಸದ್ ಬಿಟ್ಟು ಏನ್ ಮಾಡಕತ್ತಿದ್ದಿ ನೀನು?
ಕೆಡಕಿಡಿ ಹೋಗಿದ್ನ್ಯಾ, ಅಲ್ಲಿ ಗೌಡ್ರು ಕೋಣ ಕುಂತಿತ್ತಪ್ಪ.
ಹಾ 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 ಗೌಡ್ರು ಕೋಣ.
ಹ್ಞೂ ಅನುಕೂಲ.
ಹ್ಮ್
ಹಾ, ಅದು ನನ್ನ ಎಮ್ಮಿಗೆ ನೋಡಿ ಹಂಗೆ ಕಣ್ಣು ಕೆಂಪಗ್ ಮಾಡಿ ನನ್ನ ಎಮ್ಮಿ ಮುಂದೆ ಮುಂದ ಕೋಣ ಹಿಂದಿಂದ, ಎಮ್ಮಿ ಮುಂದೆ ಮುಂದ ಕೋಣ ಹಿಂದಿಂದ.
ನೋಡಿ ಹ್ಮ್ ಸ್ವಲ್ಪ ಎಮ್ಮಿ ಮುಂದ್ ಮುಂದ ಕೋಣ ಹಿಂದಿಂದ, ಎಮ್ಮಿ ಮುಂದ ಮುಂದ ಕೋಣ ಹಿಂದಿಂದ.
ಹ್ಞೂ.
ಮುಂದೆ ನಿನ್ನ ಎಮ್ಮೆ ಬಾಲ ಮ್ಯಾಗ ಎತ್ತಿತ್ತೇನು?
ಏಯ್, ಅವರ ಯಾರು ನೋಡ್ತಾರ?
ಇಲ್ಲ, ಅವರ ಅವುಗಳ ಸಿಗ್ನಲ್ ಅವಕ್ಕೆ ಗೊತ್ತಿರ್ತೈತಿ.
ಹ್ಮ್
ಹಿಂಗ ಮಾಡ್ಕೊಂತ ಎಲ್ಲಿಗೆ ಹೋದ್ವ?
ಎರಡು ಹೋಗಿ ಗದಗಾಪುರ ಹೊಲ್ದಾಗ ಬಿದ್ದುವ. ಅವ ಹೋಗಿ ಸಿಪ್ಪ ಸಂಖ್ಯೆ ಕೈಯಾಗ ಹಿಡಿದು ಕೊಟ್ಟ. ಆ ನನ್ನ ಮಗ ಕೋಣ ಹೊಡೆದಾಗ ಹಾಕೊಂಡು ಕಿರಿ ಜಡ್ಕಡೆ ಬಂದ್ಬಿಟ್ಟ.
ಇದ್ರಾಗ ನಿಂದೆ ತಪ್ಪು.
ನಾನ್ಯಾಕ್ ತಪ್ಪ?
ಗೌಡ್ರ ಕೋಣಗಿದ್ದಲ್ಲಿ ನಿನ್ನ ಎಮ್ಮೆ ನೀ ಯಾಕೆ ಒಯ್ಬೇಕಪ್ಪ? ಮೊದಲೇ ಗೌಡ್ರ ಕೋಣ ಕಡ್ಲು ತಿಂದು ಸೊಕ್ಕಿದ ಕೋಣ, ಬೀಜದ ಕೋಣ ಅದು.
ಹ್ಮ್.
ಅದ್ರಾಗ ಅದ್ರಾಗ ನಿನ್ನ ಸಣ್ಣ ವಯಸ್ಸಿನ ಎಮ್ಮಿಗೆ ನೋಡ್ಕೊಳಕಂತ ನಮ್ಮವನೇ ಆಗ್ಯದ. ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ಗದಿಗೆಪ್ಪನ ಹೊಲದಾಗ ಬಿದ್ದಾವು. ಎರಡು ಕುಡಿ ಗುದ್ದಿ ಆಡ್ಯಾವ. ಅಂಡರ್ಬಟ್ ಕೊಡು, ಅಂಡರ್ಬಟ್ ಕೊಡು ಅಂದ್ರೆ ಇದ್ದಿದ್ದೊಂದು ಅಂಡರ್ಬಟ್ ಅವನಿಗೆ ಕೊಟ್ಟು ಹೆಂಗ ಬರಲ್ರಿ ಸಿನಿಮಾ ಥಿಯೇಟರ್ದಾಗ ಹೊರಗೆ?
ಲೇ ಮಗನ, ಅವ ಕೇಳಿದ ದುಡ್ಡು ನೂರು ರೂಪಾಯಿ ಕೊಡು ಅಂತ ಕೇಳಿದ ನೀನು.
ಇದು ಯಾವ ಭಾಷೆ ರೀ?
ಆ
ಇದು ಅಂಡರ್ಬಟ್ ಅನ್ನೋದು ಯಾವ ಭಾಷೆ ರೀ?
ಇಂಗ್ಲಿಷ್ ಭಾಷೆ ಮಗನ.
ಇಂಗ್ಲೀಷ್ದಾಗ ಕೇಳ್ಯಾನೇನ್ರಿ ಅವ?
ಹಾ, ಹಂಡ್ರೆಡ್.
ಹ್ಞೂ ಹ್ಞೂ ಹ್ಞೂ. ಅಲ್ಲ ಇರ್ಲಿ, ಇಷ್ಟೆಲ್ಲ ಕೇಳಕ್ ನೀ ಯಾವನ್ಲಿ?
ಯಾರಂತ ನಿಂಗೆ ಗೊತ್ತೇನು?
ಹ್ಮ್
ಯಾರು ಹಾಡ ಆಡ್ತಾರ, ಯಾರು ಇಸ್ಪಟ್ ಆಡ್ತಾರ, ಅವ್ರ ಮೇಲೆ ದೊಡ್ಡ ಸಾಹೇಬ್ ಅದೀನಿ, ಪೊಲೀಸ್.
ಇಲ್ಲಿ ಸರ, ಅದಕ್ಕೆಲ್ಲ ಸೈಲೆನ್ಸರ್ ಕೇಳೋ ಸಾಹೇಬ್ರೆ ನೀವು?
ಹಾ.
ಅಯ್ಯಪ್ಪ, ಲೈಸೆನ್ಸ್ ಇಲ್ಲ ಮಾತ್ರ ಹೆಂಗ್ ಮಾಡೋದ್ರಿ?
ಇಲ್ಲೇನು?
ಹ್ಮ್.
ಬಾ ಮತ್ತ ಸ್ಟೇಷನ್ಕ, ಪೊಲೀಸ್ ಸ್ಟೇಷನ್ಕ.
ಪೊಲೀಸ್ ಸ್ಟೇಷನ್?
ಹಾ.
ಅವ್ವ ಸರ, ಒಂದ್ಸಲ ಒಳ್ಳೆ ಮನುಷ್ಯ ಪೊಲೀಸ್ ಸ್ಟೇಷನ್ ಕಟ್ಟಿ ಹತ್ತಿ ಬಂದ್ರೆ ಅವ್ರ ಡಿಗ್ನಿಟಿ ಡೌನಿಂಗ್ ಆಗಿತ್ತು ಸರ್.
ಹ್ಮ್. ಹಾ, ಅದಕ್ಕೇನೀಗ?
ಬೇಕಿದ್ರೆ ನಿಮ್ಗೆ ಎರಡು ಮೆತ್ತನೆ ಬಿಡ್ಕೊಂತೀನಿ ಕಾಲು.
ಆ, ಏನದು? ಹೌದೇನು? ಬಿಡಲ್ಲ.
ಅವ್ವಾ, ಅವ್ವಾ. ಸರ, ನಾ ಅಂದಾಗ ನಿಮ್ ಕಾಲು ಎಟ್ಟು ಮೆತ್ತಗದವ್ರಿ.
ಹಾ. ಹಾ, ನಾವ್ ಬರೀ ರೂಮ್ನಾಗ ಮಕ್ಕೋತೀವಲ್ಲ, ಎ ಸಿ ರೂಮ್ನಾಗ, ಅದಕ್ಕೆ ಮೆತ್ತಗಿರ್ತಾವ.
ಇಸಿ ರೂಮಿನಾಗ?
ಹಾ.
ಇಸಿ ಆ ಎ ಸಿ ಆ ತಣ್ಣಗನು ಬರ್ತದ ಮತ್ತ ಬೆಚ್ಚಗನು ಬರ್ತದ.
ಎ ಸಿ. ಆ, ಎಲ್ಲ ಬರ್ತಾವ ಅದ್ರೊಳಗ.
ಅದ್ರಾಗ ಇರ್ತೀರಿ ಏನ್ರಿ?
ಹೌದೌದು.
ಅಂದ್ರೆ ಒಂದೇ ಜಾಗನ್ಯಾಗ ಕುಂತು ಕುಂತು ನಿಮ್ಮದು ನಮ್ಮದು ಒಡ್ಯಾಡಿ ಒಡ್ಯಾಡಿ ನಮ್ಮದು ಬಿರುಸು.
ಕಾಲ್ ಮೆತ್ತಗಾಗ್ಯಾವ. ಹಾ, ಇರ್ಲಿ ಮಗನ, ತೆಗಿ ಟಕ್ನ ಐನೂರು ರೂಪಾಯಿ ದಂಡ.
ಆ
ಐನೂರು ರೂಪಾಯಿ ದಂಡ ತೆಗಿ.
ಈ ಊರಿಗೆ ಬಂದಿನಿ ಬಂದಿನಿ ಅಪ್ಪ, ಒಂದರ ಒಂದರ ಒಬ್ಬರ ಒಂದು ನೂರು ರೂಪಾಯಿ ಕೊಟ್ಟಿಲ್ಲ ನನಗ.
ಹಾ.
ನೀವು ಐದ್ನೂರು ಕೇಳಕತ್ತೀರಿ.
ಏನು ಕೊಡವಿದ್ದೇನು ಜಾಡ್ಸೋದಿಲ್ಲ.
ಏ ನನ್ನ ಹಣೆ ಬರ್ರ ಚಲೋ ಇಲ್ಲೋ ಯಾರು ಯಾರಪ್ಪ, ದುಡ್ದು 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 ಮಾಲಕರಿಗೆ ಇಟ್ಟಿದಂಗ ಆಗ್ಯದಪ್ಪ.
ಇರ್ಲಿ ಇರ್ಲಿ, ಮತ್ತೆ ಏನ್ ಮಾಡ್ಬೇಕು?
ನನ್ನ ಬಲ್ಲಿ ಇಲ್ಲ ಈಗ ಇಪ್ಪತ್ತು ರೂಪಾಯಿ ಅದಾವ ನೋಡು.
ಹಾ ಹಾ, ಕೊಡು ಸಾಕು.
ಅದು ಸಾಲ ಇಸ್ಕೊಂಡು ಬಂದು ಹೊರಗೆ ಹೋಟೆಲ್ದಾಗ ನೋಡು.
ಕೊಡು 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 ಬಿಡು ಬಿಡು ತಾ ತಾ ತಾ, ಕೊಡು ಕೊಡು ಬಿಡು ಬಿಡು ತಾ ತಾ ತಾ.
ಇಡ್ತೀನಿ ಕೈಯಾಗ ತಾಡ್ತಾಡಿ, ಇಡ್ತೀನಿ ಕೈಯಾಗ ತಾಡ್ತಾಡಿ, ಒಳಗಿಟ್ಟು
ಹಾ.
ಇಪ್ಪತ್ತು ರೂಪಾಯಿ ಎಷ್ಟೋ ದಿವಸದಿಂದ ಹಂಗೆ ಇಟ್ಟಿದ್ದ ಮುಳುಗಿತಲ್ವೋ ಯಪ್ಪು.
ಆಯ್ತಾಯ್ತು.
ಸರ, ನಿಮ್ಮ ಹೆಸರೇನ್ರಿ?
ಸೂಸಪ್ಪ.
ಸುಸಪ್ಪ. ಹು ಎಲ್ಲ ಹುಚ್ಚು ಸಾಹೇಬ.
ಯಾಕಲ್ಲ?
ಅಲ್ಲ, ಹೆಣ್ಮಕ್ಳ ಹೆಸರಾಗಿ ಇಟ್ಕೊಂಡ್ರೆ ನಿಮ್ಗೆ ಇಟ್ಕೊಳ್ಳೋ ಗಂಡಸರದು ಸಿಗ್ಲಿಲ್ಲ.
ಇಲ್ಲ ಇಲ್ಲ, ನಮ್ಮ ಮನಸ್ಸು.
ಇವರ ಇವರ ಒಂದು ಪೂರಿ ಆದ್ರಿ.
ಏನು?
ಆಕಿನ ಹೆಸರು ಸುಸ್ಲಬಾಯಿ ಅಂತ. ಅದು ನನ್ನ ಮಾಲಾದ್ರಿ ಸಾಹೇಬ್ರೆ.
ಹೌದೇನು? ನಿನ್ ಮಾಲ ಐತೇನು?
ಹ್ಞೂ ರೀ.
ಇರ್ಲಿ ಇರ್ಲಿ ಬಿಡು, ಒಳ್ಳೇದಾಯ್ತಲ್ಲ ಮತ್ತ.
ಮತ್ತೆ ನೀವು ಲೈನ್ಗೆ ಏನು ಹಚ್ಚಿದ ಮತ್ತೆ ಆಕಿಗೆ ಹೇಳತ್ತರ ಅಂತ ಮತ್ತೆ ನಿಮ್ಮ ನಿಮ್ಮ ಹೆಸರು ಸೂಸಪ್ಪ, ನಿಮ್ಮ ಅಪ್ಪನ ಹೆಸರು?
ಆ, ಇಲ್ಲ ಇಲ್ಲ ಇಲ್ಲ, ಹಚ್ಚಂಗಿಲ್ಲ ಹಚ್ಚಂಗಿಲ್ಲ. ಇಲ್ಲ ಇಲ್ಲ. ಸೂಸಪ್ಪ. ಗಿಡಗಂಟೆಪ್ಪ.
ಅವನ ಕಂಟೆ ಹುಟ್ಟೇನ ಸರ್ಕಾರಿ ಶಾಲೆ ಹುಟ್ಟೇನ?
ಹಾ, ಅವ ಕಂಟೆಗಾರ ಹುಟ್ಲಿ, ಇಲ್ಲಂದ್ರ ಬಟ್ಟೆಗಾರ ಹುಟ್ಲಿ, ತಗೊಂಡ್ ಏನ್ ಮಾಡವದಿ?
ಆಯ್ತಾಯ್ತು, ಎಲ್ಲಾರು ಹುಟ್ಲು ತಗೋರಿ.
ಹಾ.
ಮತ್ತೆ ನಿಮ್ಮ ಊರು ಯಾವ್ದ್ರಿ?
ನಮ್ಮೂರು ಕೈಮುರಿ.